ಡ್ರೈವರ್ ಕಾರ್ ಇರ್ಬೋದು, ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಯಾರೇ ಇರಲಿ, ಒಂದು ರೆಸ್ಟ್ ರೂಮ್ ಅಂತಿಲ್ಲ, ಒಂದು ಇದು ಫೆಸಿಲಿಟಿ ಇಲ್ಲ. ಇವರು ಟೋಲ್ ಮಾತಾಡಿದ್ರೆ ಟೋಲ್. ಈಗ ಬೆಂಗಳೂರು ಮೈಸೂರು ಹೈವೇ ಟೋಲೇ ತಗೊಳ್ಳಿ ನೀವು, ಎಷ್ಟು ಕಟ್ತೀವಿ? ಒಂದು ಟ್ರಕ್ಕು ಸಾವಿರ ಸಾವಿರದ ಇನ್ನೂರು ರೂಪಾಯಿ ಕಟ್ತಾ ಇದ್ದೀವಿ. ಆಮೇಲೆ ಮಿಕ್ಕಿದ್ದು ಬೇಸಿಕ್ ಅಮ್ಯುನಿಟೀಸ್ ಅನ್ನೋದೇ ಕಾಣ್ತಿಲ್ಲ ಕಣ್ಣಿಗೆ.
ಈ ಜಿ ಪಿ ಎಸ್ ಮತ್ತು ಪ್ಯಾನಿಕ್ ಬಟನ್ ಬಗ್ಗೆ ಏನು?
ಇದು ನೋಡಿ ಸರ್, ಈಗ ತಮಗೂ ಗೊತ್ತು, ನಮಗೂ ಗೊತ್ತು, ಪ್ಯಾನಿಕ್ ಬಟನ್ ಯಾರಿಗೆ ಬೇಕಾಗಿರೋದು, ಯಾರಿಗೆ ಬೇಕಾಗಿರೋದು? ಪ್ಯಾಸೆಂಜರ್ ವೆಹಿಕಲ್ಸಲ್ಲಿ ಲೇಡೀಸ್ ಟ್ರಾವೆಲ್ ಮಾಡಿದಾಗ ಇದು ನಿರ್ಭಯ ಸ್ಕೀಮಲ್ಲಿ ತಂದಿರೋದು ಪ್ಯಾನಿಕ್ ಬಟನ್. ಲೇಡೀಸು ಮಕ್ಕಳು ಟ್ರಾವೆಲ್ ಮಾಡಿದಾಗ ಪ್ಯಾನಿಕ್ ಬಟನ್ ಬೇಕು. ಟ್ರಕ್ಕಲ್ಲಿ ಟ್ರಕ್ಕಲ್ಲಿ ಏನು ಪ್ಯಾನಿಕ್ ಬರುತ್ತೆ? ಟ್ರಕ್ಕಲ್ಲಿ ಏನು ಪ್ಯಾನಿಕ್ ಬರುತ್ತೆ? ಪ್ಯಾನಿಕ್ ಬಟನ್ ಇಂಟ್ರೊಡ್ಯೂಸ್ ಮಾಡಿದ್ರು. ಅದು ಕರೆಕ್ಟಾಗಿ ಓದಿ ಮೊನ್ನೆ ಮಿನಿಸ್ಟ್ರಿಗೆ ಲೆಟ್ರು, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಕೂಡ ಇವ್ರಿಗೂ ಲೆಟ್ರ್ ಸಬ್ಮಿಟ್ ಮಾಡಿದ್ದೀವಿ, ಟ್ರಾನ್ಸ್ಪೋರ್ಟ್ ಕಮಿಷನರ್ಗೂ ಸಬ್ಮಿಟ್ ಮಾಡಿದ್ದೀವಿ, ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಲೆಟರ್ ಸಬ್ಮಿಟ್ ಮಾಡಿದ್ವಿ. ಪ್ಯಾನಿಕ್ ಬಟನ್ ಎಲ್ಲಿ ಅಪ್ಲೈ ಆಗುತ್ತೆ ಅಂತ. ಆಯಿತು ಸರ್, ಪ್ಯಾನಿಕ್ ಬಟನ್ ಸ್ಟೇಷನ್ಸ್ ಇದಾವ ಇದಾವ ಸರ್ ನಮ್ಮಲ್ಲಿ? ಈಗ ಒಂದು ಪ್ಯಾನಿಕ್ ಬಟನ್ ಒತ್ತಿದ್ರೆ ಸ್ಟೇಷನ್ ಇದೆ, ಯಾರಾದರೂ ರಿಸೀವ್ ಮಾಡ್ತಾರಾ ಕಾಲ್ನ?
ಕಂಟ್ರೋಲ್ ರೂಮೇ ಇಲ್ಲ.
ಈ ಥರ ಇರೋ ಪರಿಸ್ಥಿತಿಯಲ್ಲಿ ಇನ್ಸಿಸ್ಟ್ ಮಾಡ್ತಾರೆ.
G P S.
ಏನು sir?
G P S, G P S.
G P S.
G P S ಇದು ಯಾವಾಗಲೂ ರೆಟ್ರೋಸ್ಪೆಕ್ಟಿವ್.